ಈ ಒಂದು ವಸ್ತು ಮನೆಯಲ್ಲಿದ್ದರೆ ಅದೃಷ್ಟ ಖಚಿತ. ಇದರಿಂದ ನಿಮ್ಮ ಮನೆಯ ದೋಷ ನಿವಾರಣೆ ಆಗೋದು ಗ್ಯಾರಂಟಿ. ವಿಂಡ್ ಚೈಮ್ಗಳು ಕೇವಲ ಅಲಂಕಾರಿಕ ವಸ್ತುಗಳಲ್ಲ, ಅವು ನಮ್ಮ ಜೀವನಕ್ಕೆ ಸಮೃದ್ಧಿ, ಶಾಂತಿ ಮತ್ತು ಸಕಾರಾತ್ಮಕ ಶಕ್ತಿಯನ್ನು ತರುವ ಒಂದು ಶಕ್ತಿಶಾಲಿ ವಸ್ತು. ಇದನ್ನು ಸರಿಯಾದ ಜಾಗದಲ್ಲಿ ಇಡುವುದರಿಂದ ಸರ್ವ ಸಂಕಷ್ಟಗಳಿಗೂ ಪರಿಹಾರ ದೊರೆಯುತ್ತದೆ ಎಂದು ಹೇಳಲಾಗುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸಲು ಮತ್ತು ನಕಾರಾತ್ಮಕ ಶಕ್ತಿಯನ್ನು ಹೊರಹಾಕಲು ಕೆಲವು ವಸ್ತುಗಳನ್ನು ಬಳಸಲಾಗುತ್ತದೆ. ಅವುಗಳಲ್ಲಿ ವಿಂಡ್ ಚೈಮ್ಗಳು ಅಥವಾ ಗಾಳಿಯ ಗಂಟೆಗಳು ಬಹಳ ಪರಿಣಾಮಕಾರಿ ಎಂದು ನಂಬಲಾಗಿದೆ. ವಿಂಡ್ ಚೈಮ್ಗಳಿಂದ ಹೊರಹೊಮ್ಮುವ ಇಂಪಾದ ಶಬ್ದವು ಮನೆಯ ವಾತಾವರಣವನ್ನು ಶುದ್ಧಗೊಳಿಸಿ ಸಂಪತ್ತು, ಸಂತೋಷ ಮತ್ತು ಸಮೃದ್ಧಿಯನ್ನು ಆಕರ್ಷಿಸುತ್ತದೆ ಎಂದು ಹೇಳಲಾಗುತ್ತದೆ. ಈ ಒಂದೇ ಒಂದು ವಸ್ತು ನಿಮ್ಮ ಮನೆಯಲ್ಲಿದ್ದರೆ ಆಗುವ ಪ್ರಯೋಜನಗಳು ಹೀಗಿವೆ. 1. ಧನಾತ್ಮಕ ಶಕ್ತಿ ಮತ್ತು ಶಾಂತಿಗೆ ಪ್ರಮುಖ ಕಾರಣ. ವಿಂಡ್ ಚೈಮ್ಗಳಿಂದ ಹೊರಬರುವ ಸಣ್ಣ ಸದ್ದುಗಳು ಮನೆಯಲ್ಲಿ ನಿಂತಿರುವ ಶಕ್ತಿಯನ್ನು ಚಲನಶೀಲಗೊಳಿಸಿ ಸಕಾರಾತ್ಮಕ ಶಕ್ತಿಯನ್ನು ಹರಿಯಬಿಡುತ್ತವೆ. ಈ ಇಂಪಾದ ಶಬ್ದವು ನಮ್ಮ ಮನಸ್ಸಿಗೆ ಶಾಂತಿ ನೀಡಿ ಒತ್ತಡ ಮತ್ತು ಆತಂಕವನ್ನು ಕಡಿಮೆ ಮಾಡುತ್ತದೆ. ವಾಸ್ತುದೋಷಗಳಿರುವ ಸ್ಥಳಗಳಲ್ಲಿ ವಿಂಡ್ ಚೈಮ್ ಇಡುವುದರಿಂದ ಆ ಸ್ಥಳದಲ್ಲಿರುವ ನಕಾರಾತ್ಮಕ ಶಕ್ತಿ ದೂರವಾಗಿ ಮನೆಯಲ್ಲಿ ಶಾಂತಿ ನೆಲೆಸುತ್ತದೆ. ವಿಂಡ್ ಚೈಮ್ಗಳು ದುಷ್ಟಶಕ್ತಿಗಳಿಂದ ಮನೆಯನ್ನು ರಕ್ಷಿಸುತ್ತವೆ ಎಂಬ ನಂಬಿಕೆ ಇದೆ. 2. ಯಾವ ರೀತಿಯ ವಿಂಡ್ ಚೈಮ್ ಉತ್ತಮ? ವಿಂಡ್ ಚೈಮ್ಗಳನ್ನು ವಿವಿಧ ಲೋಹಗಳು ಮತ್ತು ವಸ್ತುಗಳಿಂದ ತಯಾರಿಸಲಾಗುತ್ತದೆ. ಮತ್ತು ಪ್ರತಿಯೊಂದಕ್ಕೂ ಅದರದ್ದೇ ಆದ ಪ್ರಾಮುಖ್ಯತೆ ಇದೆ. ಲೋಹದ ವಿಂಡ್ ಚೈಮ್ಗಳು ಕಬ್ಬಿಣ, ಹಿತ್ತಾಳೆ ಸಂಪತ್ತು ಮತ್ತು ಯಶಸ್ಸನ್ನು ಆಕರ್ಷಿಸುತ್ತವೆ. ಇದನ್ನು ಮನೆಯ ವಾಯುವ್ಯ ದಿಕ್ಕಿನಲ್ಲಿ ಇಡುವುದು ಉತ್ತಮ. ಇನ್ನು ಮರದ ವಿಂಡ್ ಚೈಮ್ಗಳು ಕುಟುಂಬದಲ್ಲಿ ಸಮೃದ್ಧಿ ಮತ್ತು ಆರೋಗ್ಯವನ್ನು ತರುತ್ತವೆ. ಇದನ್ನು ಆಗ್ನೇಯ ದಿಕ್ಕಿನಲ್ಲಿ ಇಡುವುದು ಸೂಕ್ತ. ಸೆರಾಮಿಕ್ ವಿಂಡ್ ಚೈಮ್ಗಳು ಕೂಡ ವಾಸ್ತುದೋಷ ನಿವಾರಣೆಗೆ ಸಹಾಯ ಮಾಡುತ್ತವೆ. 3. ಇಡುವ ಸರಿಯಾದ ಸ್ಥಳ ಯಾವುದು? ವಿಂಡ್ ಚೈಮ್ಗಳನ್ನು ಇಡುವ ಸ್ಥಳವು ಅದರ ಪ್ರಯೋಜನಗಳನ್ನು ಹೆಚ್ಚಿಸುತ್ತದೆ. ಇದನ್ನು ಯಾವಾಗಲೂ ಗಾಳಿ ಆಡುವ ಜಾಗದಲ್ಲಿ ಇಡಬೇಕು. ಪ್ರಮುಖವಾಗಿ ಮನೆಯ ಪ್ರವೇಶದ್ವಾರ, ಕಿಟಕಿಗಳು ಅಥವಾ ಬಾಲ್ಕನಿಯಲ್ಲಿ ಇಡುವುದು ಸೂಕ್ತ. ಇದರಿಂದ ಗಾಳಿಯೊಂದಿಗೆ ಅದರ ಸದ್ದು ಮನೆಯೊಳಗೆ ಪ್ರವೇಶಿಸಿ ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ವಿಂಡ್ ಚೈಮ್ನಲ್ಲಿರುವ ಪೈಪ್ಗಳ ಸಂಖ್ಯೆಗೂ ಅದರದ್ದೇ ಆದ ಮಹತ್ವವಿದೆ. ಸಾಮಾನ್ಯವಾಗಿ 5 ಅಥವಾ 6 ಪೈಪ್ಗಳನ್ನು ಹೊಂದಿರುವ ವಿಂಡ್ ಚೈಮ್ಗಳನ್ನು ಆರಿಸಿಕೊಳ್ಳಲಾಗುತ್ತದೆ.
4. ಈ ರೀತಿಯ ವಿಂಡ್ ಚೈಮ್ ಬೆಸ್ಟ್. ವಿಂಡ್ ಚೈಮ್ಗಳಲ್ಲಿರುವ ಪೈಪ್ಗಳ ಸಂಖ್ಯೆಯು ಅದರ ಪ್ರಯೋಜನವನ್ನು ಹೆಚ್ಚಿಸುತ್ತದೆ. ವಾಸ್ತುಶಾಸ್ತ್ರದ ಪ್ರಕಾರ 5 ಅಥವಾ 6 ಪೈಪ್ಗಳನ್ನು ಹೊಂದಿರುವ ವಿಂಡ್ ಚೈಮ್ಗಳು ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. 5 ಪೈಪ್ಗಳಿರುವ ವಿಂಡ್ ಚೈಮ್ಗಳು ಪಂಚಭೂತಗಳನ್ನು ಪ್ರತಿನಿಧಿಸಿದರೆ, 6 ಅಥವಾ 8 ಪೈಪ್ಗಳಿರುವ ವಿಂಡ್ ಚೈಮ್ಗಳು ಸಂಪತ್ತು ಮತ್ತು ಅದೃಷ್ಟವನ್ನು ಆಕರ್ಷಿಸುತ್ತವೆ. ಇದರ ಜೊತೆಗೆ ಬಿದಿರು ಅಥವಾ ಸೆರಾಮಿಕ್ ವಿಂಡ್ ಚೈಮ್ಗಳು ಪ್ರಕೃತಿಯ ಅಂಶಗಳನ್ನು ಆಕರ್ಷಿಸುತ್ತವೆ. ಸರಿಯಾದ ದಿಕ್ಕು ಮತ್ತು ಸಂಖ್ಯೆಯ ವಿಂಡ್ ಚೈಮ್ ಅನ್ನು ಬಳಸುವುದರಿಂದ ಅದರ ಸಂಪೂರ್ಣ ಲಾಭ ಪಡೆಯಬಹುದು. ಈ ಗಂಟೆಗಳ ಧ್ವನಿಯ ಕಂಪನವು ಮನಸ್ಸಿಗೆ ಶಾಂತಿ ತರುತ್ತದೆ ಮತ್ತು ಮನೆಯಲ್ಲಿ ಸಕಾರಾತ್ಮಕ ವಾತಾವರಣ ಸೃಷ್ಟಿಸುತ್ತದೆ. ಒಟ್ಟಿನಲ್ಲಿ ವಿಂಡ್ ಚೈಮ್ಗಳು ಕೇವಲ ಅಲಂಕಾರಿಕ ವಸ್ತುಗಳಲ್ಲ, ಅವು ನಮ್ಮ ಜೀವನಕ್ಕೆ ಸಮೃದ್ಧಿ, ಶಾಂತಿ ಮತ್ತು ಸಕಾರಾತ್ಮಕ ಶಕ್ತಿಯನ್ನು ತರುವ ಒಂದು ಶಕ್ತಿಶಾಲಿ ಮಾಧ್ಯಮ. ಇದನ್ನು ಸರಿಯಾದ ಜಾಗದಲ್ಲಿ ಇಡುವುದರಿಂದ ಸರ್ವ ಸಂಕಷ್ಟಗಳಿಗೂ ಪರಿಹಾರ ದೊರೆಯುತ್ತದೆ ಎಂದು ಹೇಳಲಾಗುತ್ತದೆ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.